ನಮಸ್ಕಾರ, ನ್ಯೂಸ್ ಎಟೆನ್ಗೆ ಸ್ವಾಗತ. ನಾನು ನವಿತಾ ಜೈನ್. ಮೋದಿಗಾಗಿ ಸಿಂಗಾರಗೊಂಡಿದ್ದ ರಸ್ತೆ ಹಾಳು, ಪಿಎಂ ಬಂದು ಹೋದ್ಮೇಲೆ ಮತ್ತದೇ ಕತೆ. ಈ ಬಗ್ಗೆ ವಿಸ್ತೃತ ವರದಿಯನ್ನ ಮಾಡಿತ್ತು ನಿಮ್ಮ news eighteen Kannada. ಪ್ರಧಾನಿ ಹೋದ ರಸ್ತೆಯ ಸ್ಥಿತಿ ಯಾವ ರೀತಿಯಾಗಿದೆ, ಪ್ರಧಾನಿ ಹೋದ್ ಬಂದ ಮೇಲೆ ಮೂರು ದಿನಗಳ ಬಳಿಕ ಆ ರಸ್ತೆ ಯಾವ ರೀತಿಯಾಗಿ ಕುಸಿತಗೊಂಡಿದೆ, ಡಾಂಬಾರು ಹೋಗಿದೆ ಅನ್ನೋದ್ರ ಬಗ್ಗೆ news eighteen Kannada ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಬೆಂಗಳೂರಿನ ಕೆಂಗೇರಿ ಮೆಟ್ರೋ ಸ್ಟೇಷನ್ ಮುಂಭಾಗದ ರಸ್ತೆ, ಆ ಒಂದು ರಸ್ತೆಯಲ್ಲೂ ಕೂಡ ಪ್ರಧಾನಿ narendramodi ಎರಡು ಬಾರಿ ಪ್ರಯಾಣವನ್ನ ಮಾಡಿದ್ರು. ಆ ಒಂದು ಕೆಂಗೇರಿ ಮೆಟ್ರೋ ಮುಂಭಾಗದ ರಸ್ತೆ ಯಾವ ರೀತಿಯಾಗಿದೆ ಅನ್ನೋದನ್ನ ನಿಮ್ಮ news eighteen Kannada ತೋರಿಸಿತ್ತು. ಕಿತ್ತು ಹೋಗಿದ್ದ ರಸ್ತೆಗೆ ಈಗ ರಾತ್ರೋರಾತ್ರಿ ಡಾಂಬಾರಾಗಿದೆ. ಇದು ನ್ಯೂಸ್ ಏಟೀನ್ ವರದಿಯ big impact. Kengeri metro station ಮುಂಭಾಗ ರಸ್ತೆ ಕಿತ್ತು ಬರ್ತಾ ಇತ್ತು. ಡಾಂಬಾರೀಕರಣ ಯಾವ ರೀತಿಯಾಗಿ ಮಾಡಲಾಗಿತ್ತು, ಎಷ್ಟರ ಮಟ್ಟಿಗೆ ಅದು ವೈಜ್ಞಾನಿಕವಾಗಿ ಆಗಿತ್ತು, ತೇಪೆ ಹಚ್ಚುವ ಕೆಲಸ ಹೇಗ್ ನಡೆಯಿತು, ಆ ತೇಪೆ ಹಚ್ಚುವ ಕೆಲಸದಲ್ಲಿ ತೇಪೆಯ ರೀತಿಯ ಯಾವ ರೀತಿಯಾಗಿ ಬರ್ತಾ ಇತ್ತು ಡಾಂಬರು ಅನ್ನೋದ್ರ ಸಂಪೂರ್ಣ ವರದಿಯನ್ನ ನಿಮ್ಮ news eighteen Kannada ತೋರಿಸಿತ್ತು. ನ್ಯೂಸ್ ಏಟೀನ್ ನಲ್ಲಿ ಕಳಪೆ ರಸ್ತೆ ಕಾಮಗಾರಿ ಅನಾವರಣವಾಗಿತ್ತು. ನ್ಯೂಸ್ ಏಟೀನ್ ವರದಿ ಬಳಿಕ ಈಗ ರಾತ್ರೋರಾತ್ರಿ ಆ ರಸ್ತೆಯನ್ನ ರಿಪೇರಿ ಮಾಡಿದ್ದಾರೆ. ಹನ್ನೊಂದು ಕೋಟಿ ವೆಚ್ಚದಲ್ಲಿ ಏಳು ಕಿಲೋಮೀಟರ್ ಉದ್ದದ ರಸ್ತೆಗೆ ಡಾಂಬಾರೀಕರಣ ಮಾಡಿದ್ರು ಪ್ರಧಾನಿ modi ಬರ್ತಾರೆ ಅಂತ ಹೇಳಿ. ಪ್ರಧಾನಿ modi ಮರಳಿದ ಮೂರೇ ದಿನಕ್ಕೆ ಕಿತ್ತು ಬಂದಿತ್ತು ಆ ಡಾಂಬರು. ನ್ಯೂಸ್ ಏಟೀನ್ ವರದಿ ಬಳಿಕ ಈಗ ಮತ್ತೆ ರಸ್ತೆಗೆ ಡಾಂಬಾರು ಭಾಗ್ಯ ದೊರಕಿದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸರಿಯಾಗಿದೆ, ಅದು ಯಾವ ರೀತಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ಮತ್ತೆ ನೋಡ್ಬೇಕಾಗತ್ತೆ. ಯಾಕಂದ್ರೆ BBMP ಈಗ ಯಾವಾಗ ಪ್ರಧಾನಿ narendramodi ಅವರು ಬಂದು ಹೋದಂತಹ ಆ ಒಂದು ರಸ್ತೆ ಮೂರೇ ದಿನಕ್ಕೆ ಕಿತ್ತು ಹೋಯ್ತು, ಆ ರಸ್ತೆಯಲ್ಲೇ ಹೋಗಿಲ್ಲ ಅನ್ನುವಂತಹ ವರದಿಯನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳು ಹೇಳಿದ್ದೇ ಸುಳ್ಳು ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ದಾರೆ. ಆದ್ರೆ ಮತ್ತೆ ಆ ಒಂದು ರೋಡ್ ಅನ್ನ ಬಿಟ್ಟು ಮತ್ತೊಂದು ರೋಡ್ಗೆ ಹೋದ್ರೆ ಅಲ್ಲೂ ಸೇಮ್ ಸಿಚುವೇಶನ್. ಹಾಗಾದ್ರೆ ಆ ರಸ್ತೆ ಯಾವ ರೀತಿ ಆಗಿತ್ತು, ಈಗ ಯಾವ ರೀತಿ ಆಗಿದೆ ಆ ರಸ್ತೆ ಅನ್ನೋದ್ರ ಬಗ್ಗೆ ವಾಕ್ತೃಪುಲಗ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ.
ಜೂನ್ ಇಪ್ಪತ್ತಕ್ಕೆ modi ಬೆಂಗಳೂರಿಗೆ ಬಂದಿದ್ರು. modi ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ B B M P Modi ಓಡಾಡುವಂತ ಎಲ್ಲಾ ರಸ್ತೆಗಳನ್ನು ಕೂಡ ಡಾಂಬರೀಕರಣ ಮಾಡಿ ಪಳ ಪಳ ಹೊಳೆಯುವಂತೆ ಮಾಡಿತ್ತು. ಆದ್ರೆ modi ಓಡಾಡಿದ ಮೂರೇ ದಿನಕ್ಕೆ ಜ್ಞಾನಭಾರತಿಯಲ್ಲಿರುವಂತಹ ಮರಿಯಪ್ಪನ ಪಾಳ್ಯದ ರಸ್ತೆ ಕಿತ್ತು ಬಂದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಅದೇ ರೀತಿ ಬೆಂಗಳೂರಿನ ಮತ್ತೊಂದು ರಸ್ತೆ, modi ಓಡಾಡಿದ್ದಂತಹ ಮತ್ತೊಂದು ರಸ್ತೆ ಕೂಡ ಪಾಲಿಕೆ ಹಾಕಿದ್ದಂತಹ ಡಾಂಬರು ಕಿತ್ತು ಬಂದು ಇದೀಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ನಾವು ನೋಡ್ ನೋಡ್ತಾ ಹೋಗ್ಬೋದು, ಮೈಸೂರು ರಸ್ತೆಯ ಕೆಂಗೇರಿ ಮೆಟ್ರೋ ಮೆಟ್ರೋ ಸ್ಟೇಷನ್ನ ಮುಂಭಾಗದಲ್ಲೇ ಇರುವಂತಹ ರಸ್ತೆ ಏನಿತ್ತು ಅದು ಕೂಡ modi ಬರ್ತಾರೆ ಅಂತ B B M P ಅಧಿಕಾರಿಗಳು ಡಾಂಬರೀಕರಣ ಮಾಡಿದ್ರು. ನಿನ್ನೆ ರಾತ್ರಿ ಈ ನಿನ್ನೆ ರಾತ್ರಿ ಇದೀಗ ಹೊಸದಾಗಿ B B M P ಅಧಿಕಾರಿಗಳು ಡಾಂಬರ್ ಹಾಕಿದ್ದಾರೆ. ಆದ್ರೆ ನಿನ್ನೆ ರಾತ್ರಿ ಇಲ್ಲಿನ ಈ ಒಂದು ರಸ್ತೆ ಏನಿತ್ತು ಸಂಪೂರ್ಣವಾಗಿ ಕಿತ್ತು ಬಂದಿತ್ತು. News eighteen Kannada ನಿನ್ನೆ ರಾತ್ರಿ ವರದಿ ಮಾಡಿದ ಬೆನ್ನಲ್ಲಿ, ಅಂದ್ರೆ ಒಂದು ತಾಸಿನ ಒಳಗಾಗಿನೇ ನಿನ್ನೆ ಹೊಸದಾಗಿ B B M P ಅಧಿಕಾರಿಗಳು ಇಲ್ಲಿಗೆ ಬಂದು ತಾರ್ ಹಾಕಿರುವಂತ ದೃಶ್ಯಗಳನ್ನು ನೀವು ನೋಡ್ತಾ ಇದ್ರಿ. ನಿನ್ನೆವರೆಗೂ ಕೂಡ ಸುಮಾರು ಈ ಸ್ಟ್ರೆಚ್ ಏನಿದೆ, modi ಓಡಾಡುವಂತ ಈ ಸ್ಟ್ರೆಚ್ ಏನಿದೆ, ಇದು ಕೊಮ್ಮಘಟ್ಟ ಕನೆಕ್ಟ್ ಮಾಡುತ್ತೆ. ಏಳು ಕಿಲೋಮೀಟರ್ ಇದೆ. ಏಳು ಕಿಲೋಮೀಟರ್ ಅನ್ನ ಬರೋಬ್ಬರಿ ಹನ್ನೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ B B M P ಅಧಿಕಾರಿಗಳು ಡಾಂಬರೀಕರಣ ಮಾಡಿದ್ರು. ಆದ್ರೆ modi ಬಂದು ಹೋದಂತಹ ಒಂದೇ ವಾರಕ್ಕೆ ಈ ರಸ್ತೆ ಕೂಡ ಸಂಪೂರ್ಣವಾಗಿ ಕಿತ್ತು ಬರೋದಕ್ಕೆ ಶುರುವಾಗಿತ್ತು. ಈ ಒಂದು ರಸ್ತೆಯನ್ನ news eighteen Kannada ನಿನ್ನೆ ಸುದ್ದಿ ಮಾಡಿ B B M P ಅಧಿಕಾರಿಗಳಿಗೆ ಒಂದು ಚಾಟಿಯನ್ನೇ ಬೀಸಿತ್ತು. ನಿನ್ನೆ news eighteen Kannada ವರದಿ ಮಾಡಿದಂತಹ ಒಂದೇ ತಾಸಿಗೆ B B M P ಅಧಿಕಾರಿಗಳು ಬಂದರು. ಅಂದ್ರೆ ರಾತ್ರೋರಾತ್ರಿ B B M P ಅಧಿಕಾರಿಗಳು ಬಂದು ಡಾಂಬರೀಕರಣ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈಗಾಗಲೇ modi ಕಿ modi ಬಂದು ಹೋದಂತಹ ರಸ್ತೆ ಡಾಂಬರ್ ಕಿತ್ತು ಬರುವಂತ ಹಿನ್ನೆಲೆಯಲ್ಲಿ ಪ್ರಧಾನಿ ಕಚೇರಿ ಕೂಡ ಸರ್ಕಾರಕ್ಕೆ ಒಂದು ವರದಿಯನ್ನು ಕೇಳಿತ್ತು. ಈಗಾಗಲೇ ಆ ವರದಿಯನ್ನ B B M P ಅಧಿಕಾರಿಗಳು ಸರ್ಕಾರದ ಮೂಲಕ ಪ್ರಧಾನಿ ಕಚೇರಿಗೂ ಕೂಡ ಕೊಟ್ಟಿದ್ದಾರೆ. ಈಗ ಮತ್ತೊಂದು ರಸ್ತೆ ಕೂಡ ಅದೇ ರೀತಿಯಾಗಿ ಏನು ರಸ್ತೆ ಡಾಂಬಾರು ಕಿತ್ತು ಬರುವಂತಹ ಹಿನ್ನೆಲೆಯಲ್ಲಿ ಏನು ಕಿತ್ತು ಬಂದಂತಹ ಹಿನ್ನೆಲೆಯಲ್ಲಿ ಇದೀಗ ಚರ್ಚೆಗೆ ಗ್ರಾಸ ಆಗಿರುವಂತಹ ರಾತ್ರೋರಾತ್ರಿ B B M P ಅಧಿಕಾರಿಗಳು ಎಚ್ಚೆತ್ಕೊಂಡು ಡಾಂಬರೀಕರಣವನ್ನು ಕೂಡ ಮಾಡಿದ್ದಾರೆ. ಆದರೆ ಸುಮಾರು ಏಳು ಕೋಟಿ ರೂಪಾಯಿ ಏಳು ಕಿಲೋಮೀಟರ್ ಉದ್ದದ ರಸ್ತೆಯನ್ನ ಹನ್ನೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ B B M P ಅಧಿಕಾರಿಗಳು ನಿರ್ಮಾಣ ಮಾಡ್ತಾರೆ. ಒಂದೇ ವಾರಕ್ಕೆ ಅದು ಕಿತ್ತು ಬರುತ್ತೆ ಅಂತಂದ್ರೆ B B M ಪಿಯ ಕಾಮಗಾರಿಯ ಗುಣಮಟ್ಟ ಏನು ಅಂತ ನಮ್ಗೆ ಈ ರಸ್ತೆಗಳು ಈ ರಸ್ತೆಗಳು ಹೇಳ್ತವೆ. ಎಷ್ಟು ಕಳಪೆಯಾಗಿ B B M P ಅಧಿಕಾರಿಗಳು ಇಲ್ಲಿ ರಸ್ತೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇಂಥ ಉದಾಹರಣೆಗಳೇ ಸಾಕ್ಷಿ. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆ Ashiq Mulki, news eighteen Kannada, Bengaluru.